ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ವಿಶೇಷವಾಗಿ ಯಾರೇ ಆದರೂ ಕೂಡ ತಂತ್ರಮಂತ್ರ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ಆ ಕಷ್ಟಗಳ ನಿವಾರಣೆಗೆ ಅಥವಾ ಶತ್ರು ಸಂಹಾರ ಅಂತಾನೋ ಅಥವಾ ಶತ್ರು ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ನೀವು ಪರಿಹಾರ ಇತ್ಯಾದಿಗಳನ್ನು ನೀವು ಮಾಡಿಕೊಂಡಿದ್ರೆ ಪರಿಹಾರ ಇತ್ಯಾದಿಗಳನ್ನು ನೀವು ಮಾಡಿಕೊಂಡಿದ್ರೆ ಆ ಸಮಸ್ಯೆ ಪರಿಹಾರ ಆಗಿರೋದೇ ಇಲ್ಲ. ಬದಲಿಗೆ ಅದಕ್ಕಿಂತಾನು ಹೆಚ್ಚಿನ ಮಟ್ಟದ ಕ್ಲಿಷ್ಟಕರ, ನಿಗೂಢ ಮತ್ತು ರಹಸ್ಯಮಯ ಸಮಸ್ಯೆಗಳು ನಿಮಗೆ ನಿರ್ಮಾಣ ಆಗಿರ್ತವೆ. ಆ ಸಮಸ್ಯೆಗಳು ಕೂಡ ನಿರ್ಮಾಣ ಆಗಿದೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾದ್ರೆ ಯಾಕೆ ಈ ರೀತಿಯಾಗಿ ಘಟನಾವಳಿಗಳು ನಡೆಯುತ್ತೆ? ಇದಕ್ಕೆ ಹಿನ್ನೆಲೆ ಆದ್ರೂ ಏನು? ಈಗ ಒಂದು ದುಷ್ಟಶಕ್ತಿಯ ಸಂಹಾರ ಆಗಿರ್ಬೋದು, ಶತ್ರುಗಳ ಸಂಹಾರ ಆಗಿರ್ಬೋದು, ದುಷ್ಟಶಕ್ತಿಗಳ ಕಾಟ, ಶತ್ರುಗಳ ಕಾಟವನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು. ನೀವು ಸರಿಯಾದ ರೀತಿಯಾಗಿ ಆಚರಣೆ ಮಾಡಿದ್ದೀರಾ ಅಂದಮೇಲೆ ಅದು ನಿವಾರಣೆ ಆಗ್ಬೇಕಲ್ವಾ? ಈ ವಿಡಿಯೋದಲ್ಲಿ ಒಂದು ಎಚ್ಚರಿಕೆಯ ಗಂಟೆ ಎಂಬತಕ್ಕಂಥದ್ದಿದೆ. ಅದು ಏನು ಅಂತ ಅನ್ನೋದಾದ್ರೆ, ನೀವು ಯಾರೇ ಆಗಿರಿ, ಎಲ್ಲೇ ಪರಿಹಾರವನ್ನ ನೀವು ಮಾಡ್ಕೊಳ್ಳೋದಾದ್ರೆ, ಯಾವುದೇ ದೇವಸ್ಥಾನಗಳಿಗೆ ನೀವು ಹೋಗೋದಾದ್ರೆ ಸಾತ್ವಿಕ ಪೂಜೆಗಳೇನು ನಡೀತಾವೆ, ಬಲಿ ಇತ್ಯಾದಿಗಳು ನಡೆಯೋದಿಲ್ಲ, ಹಾಗೆ ಪೂಜೆಗಳು ನಡೀತಾವೆ. ಅಲ್ಲಿಗೆ ಹೋದಂಥ ಪಕ್ಷದಲ್ಲಿ ನಿಧಾನವೇ ಪ್ರಧಾನ. ನಿಧಾನವಾಗಿ ಆದರೂ ಕೂಡ ಸರಿ ಸಕಾರಾತ್ಮಕವಾಗಿ ನಿಮಗೆ ಪರಿಹಾರವಾಗುತ್ತೆ. ಆಯುರ್ವೇದಿಕ್ ಚಿಕಿತ್ಸೆ ಏನಿದೆ ಅದು ನಿಧಾನಗತಿಯಲ್ಲಿ ಚಿಕಿತ್ಸೆಯನ್ನು ನೀಡುತ್ತೆ, ಆದರೆ ಸಂಪೂರ್ಣ ಚಿಕಿತ್ಸೆಯನ್ನು ನೀಡುತ್ತೆ, ಉತ್ತಮವಾದಂಥ ಚಿಕಿತ್ಸೆ. ಆದರೆ ದೀರ್ಘಕಾಲ ಬೇಕು. ಹೀಗೆಯೇ ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ, ಯಾವ ಸಕಾರಾತ್ಮಕತೆ? ನಿಮ್ಮ ಸಮಸ್ಯೆಗಳ ನಿವಾರಣೆ ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ಆ ಸಮಸ್ಯೆ ನಿವಾರಣೆ ಆದ್ರೆ ಅದಕ್ಕಿಂತ ನಿಗೂಢವಾದ ಸಮಸ್ಯೆ ನಡೀತಾ ಇದೆ ಅಂತಾನೆ ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕಿಂತ ಮಿಗಿಲಾದಂತಹ ನಿಗೂಢ ಸಮಸ್ಯೆಗಳೇನು ನಿಮಗೆ ಆಗ್ತಾ ಇರ್ತಾವೆ, ಅಥವಾ ಹಾಗೇ ಸಮಸ್ಯೆಗಳೇ ಕೂಡ ಮುಂದುವರೆದು ಹೋಗ್ತಾ ಇರ್ತಾವೆ, ಇತ್ಯಾದಿ ಸಮಸ್ಯೆಗಳು ಕೂಡ ಉತ್ಪನ್ನ ಆಗ್ತಾ ಇರ್ತಾವೆ. ಇದರ ಅರ್ಥ ತಿಳಿಯಿರಿ. ನೀವು ಯಾವುದೇ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳೋಕೆ ಸಂಬಂಧಪಟ್ಟಂತೆ ಆಚರಣೆ ಏನ್ ಮಾಡಿದ್ರಿ, ಅದರಲ್ಲಿ ವಿಶೇಷವಾಗಿ ಯಂತ್ರ ಸ್ಥಾಪನೆಗಳನ್ನ ಮಾಡ್ತಕ್ಕಂಥದ್ದು, ಅದರಲ್ಲಿ ವಿಶೇಷವಾಗಿ ಕುಡಿಕೆ, ಈ ಒಂದು ಕಟ್ಟನ್ನು ಮಾಡಿಸ್ತಕ್ಕಂಥದ್ದು, ತೆಂಗಿನಕಾಯಿ ಕಟ್ಟು, ಆ ತೆಂಗಿನಕಾಯಿ ಕಟ್ಟಿಗೆ ಏನಾದರೂ ತಗಡು ಇತ್ಯಾದಿ ಬರೀತಾರಲ್ಲಿ, ಅದರಲ್ಲಿ ಏನೇನು ಬರೀತಾರೆ ಅನ್ನೋದು ಮುಖ್ಯ ಆಗುತ್ತೆ.
ಆ ರೀತಿಯಾದಂಥ ಯಾವುದೇ ಒಂದು ಕಳಸ ಸ್ಥಾಪನೆ, ಮೂರ್ತಿ ಸ್ಥಾಪನೆ ಇತ್ಯಾದಿಗಳನ್ನು ನೀವು ಮಾಡಿಕೊಂಡು ಯಾವುದೋ ಒಂದು ಮಂತ್ರವನ್ನು ನೀವು ಹೇಳಿದ್ರೆ ಅದರಲ್ಲಿ ಯನ್ ಯಂತ್ರಕ್ಕೆ ಸಂಬಂಧಪಟ್ಟಂತೆ, ಮಂತ್ರಕ್ಕೆ ಸಂಬಂಧಪಟ್ಟಂತೆ, ತಂತ್ರಕ್ಕೆ ಸಂಬಂಧಪಟ್ಟಂತೆ ನಿವಾರಣೆ ಆಗಲಿ ಎಂಬತಕ್ಕಂಥ ಪದ ಅವಶ್ಯವಾಗಿರ್ತಾವ ಮಂತ್ರದಲ್ಲಿ. ಆದರೆ ಯಾವ ಕಳಸ ಸ್ಥಾಪನೆ ಮಾಡಿದ್ರಿ, ಯಾವ ಯಂತ್ರ ಸ್ಥಾಪನೆ ಮಾಡಿದ್ರಿ, ಯಾವುದು ಕಟ್ಟು ಇತ್ಯಾದಿ, ತೆಂಗಿನಕಾಯಿನ ಕಟ್ಟು ಇತ್ಯಾದಿಗಳನ್ನು ನೀವು ಮಾಡಿಸ್ಕೊಂಡ್ರಿ, ಅದರಲ್ಲಿ ಯಾರನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನೋದನ್ನು ಮುಖ್ಯವಾಗಿ ನೋಡ್ಕೊಳ್ಳಿ. ಅಂಕಿಗಳಿದ್ದಂತಹ ಪಕ್ಷದಲ್ಲಿ ತಂದು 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 ಮನೆಗಿಟ್ಕೊಂಡು ಅಥವಾ ಎಲ್ಲೋ ಯಾರಿಂದಾನೋ ಪಡ್ಕೊಂಡು ಹೇಗೋ ಒಂದು ಮಾಡಿಕೊಂಡು ತಂದು ತಂದು ಅದನ್ನ ಇಟ್ಕೊಂಡು ನೀವು ದಿನಗಳು, ತಿಂಗಳು, ವರ್ಷ ಕಳೆದರೆ ನೀವು ಯಾರನ್ನ ಆರಾಧನೆ ಮಾಡ್ತಾ ಇದ್ದೀರಾ, ಯಾರಿಗೋಸ್ಕರ ನಿಮ್ಮ ಪೂಜೆ ನಡೀತಾ ಇದೆ, ನಿಮಗೋಸ್ಕರ ಪೂಜೆ ನಡೀತಾ ಇದೆ, ಆದರೆ ಯಾರನ್ನ ಆರಾಧನೆ ಮಾಡ್ತಾ ಇದ್ದೀರಾ, ಅವರ ಗುಣಲಕ್ಷಣಗಳೇನು, ಉದ್ದೇಶವೇನು, ಅದನ್ನು ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಸಕಾರಾತ್ಮಕ ದೈವಶಕ್ತಿಯನ್ನು ಆರಾಧಿಸಿದಂತಹ ಪಕ್ಷದಲ್ಲಿ ಪರಿಣಾಮ ಸಕಾರಾತ್ಮಕವಾಗಿಯೇ ಇರುತ್ತೆ. ನಿಧಾನವಾದರೂ ಸರಿಯೇ ಅದರ ಪರಿಣಾಮ ಸುಖದಾಯಕವಾಗಿರುತ್ತೆ. ಯಾವಾಗ ನಿಮಗೆ ಯಂತ್ರ ಗೊತ್ತಿರೋದಿಲ್ಲ, ಮಂತ್ರ ಗೊತ್ತಿರೋದಿಲ್ಲ, ತಂತ್ರ ಗೊತ್ತಿರೋದಿಲ್ಲ, ಯಾರ್ಯಾರು ಏನೇನೋ ಕೊಟ್ಟರು ಅಂತ ಹೇಳಿ ತಂದ್ಕೊಂಡು ಅಥವಾ ಕೇಳಿಕೊಂಡು ಅದನ್ನು ನೀವೇ ಬರೆಯೋದು ಅಥವಾ ಬೇರೆಯವ್ರ ಕೈಲೇ ಬರ್ಸೋದು, ಯಾವುದೇ ಕಾರ್ಯ ಮಾಡಬೇಕು ಅಂದರೆ ನೀವೇ ಬರೆಯೋದಾದ್ರೂ ನಿಮ್ಮ ಪುಣ್ಯ ಅಷ್ಟರ ಮಟ್ಟಿಗಿರಬೇಕು, ಅಷ್ಟು ಸಾಧನೆ ಮಾಡಿರಬೇಕು. ಬೇರೆಯವ್ರು ಬರೆಯೋದಾದ್ರೂ ಕೂಡ ಅಷ್ಟರ ಮಟ್ಟಿಗೆ ಪುಣ್ಯ ಇರಬೇಕು, ಅವರು ಸಾಧನೆ ಮಾಡಿರಬೇಕು, ಅದನ್ನು ವರ್ಗಾಯಿಸಬೇಕು. ಸುಮ್ ಸುಮ್ಮನೆ ಏನೇನೋ ಮಾಡಿಕೊಟ್ರೆ ಮಟ್ಟಿದ್ರೆ ಅದು ಏನು ಕಾರ್ಯ ಮಾಡೋದಿಲ್ಲ. ಯಂತ್ರಗಳನ್ನು ನೀವು ಸ್ಥಾಪನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಯಾರು ಮಾಡ್ಕೊಟ್ಟಿರ್ತಾರಲ್ಲ ಅಂತ ಸಂದರ್ಭದಲ್ಲಿ ಅದು ಯಾರು ಅಂತ ಮೊದಲು ತಿಳ್ಕೊಳ್ಳಿ. ಈಗ ಜನರಲ್ಲಿ ಪಕ್ಷಗಳನ್ನ ಕಟ್ತಕ್ಕಂಥದ್ದು, ಪಕ್ಷಗಳನ್ನ ಬಲಪ್ರದಗೊಳಿಸ್ತಕ್ಕಂಥದ್ದು, ನಮ್ಮ ಸಮೂಹ ಹೆಚ್ಚು ಎಂಬತಕ್ಕಂಥದ್ದು, ಇದನ್ನು ಹೇಳ್ಕೊಳ್ಳೋದನ್ನ ನಾವು ರಾಜಕೀಯ ಪಕ್ಷದಲ್ಲಿ ನೋಡ್ತೇವೆ, ಸಂಘಗಳಲ್ಲಿ ನೋಡ್ತೇವೆ, ಜಾತಿಯಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ಆತ್ಮಗಳಲ್ಲೂ ಕೂಡ ಪೈಪೋಟಿ ಇದೆ. ಅವೇ ಮೊದಲು ಸಮಸ್ಯೆಯನ್ನು ಉತ್ಪನ್ನ ಮಾಡ್ತಾವೆ, ನಂತರದಲ್ಲಿ ನನ್ನನ್ನು ಮನೆಗೆ ಕಳಿಸಿ ಅಂತ. ಆಗ ಯಾವುದೋ ಒಂದು ಮಂತ್ರವನ್ನ ಬರೆಯೋದು, ಯಂತ್ರವನ್ನ ಬರೆಯೋದು, ತಂತ್ರವನ್ನ ಮಾಡೋದು ಮಾಡಿ ಅದರ ಪೂಜೆಗೆ ನಿಮಗೆ ಅವಕಾಶವನ್ನ ಮಾಡಿಕೊಟ್ರೆ ಯಾರಾದರೂ, ಅಥವಾ ಮಾಡಿಕೊಟ್ಟಿರ್ಬೋದು, ಅಥವಾ ನೀವೇ ಮಾಡ್ಕೊಂಡಿರ್ಬೋದು, ಅಥವಾ ನಿಮ್ಗೆ ಹೇಗೆ ಲಭ್ಯ ಆಯಿತು, ಹೇಗಾರು ಒಂದು ಮಾರ್ಗ ಹುಡುಕಿರ್ತಾ. ಅಂಥ ಸಂದರ್ಭದಲ್ಲಿ ನೀವು ಪೂಜೆಯನ್ನು ಯಾರು ಮಾಡ್ತಾ ಇರ್ತೀ ಯಾರನ್ನು ಮಾಡ್ತಾ ಇರ್ತೀರಾ? ದುಷ್ಟ ಶಕ್ತಿಯನ್ನ ಮಾಡ್ತಾ ಇರ್ತೀರ. ಆ ದುಷ್ಟ ಶಕ್ತಿ ತನ್ನಲ್ಲಿರುವ ಶಕ್ತಿಯನ್ನೇ ಕೊಡ್ಲಿಕ್ಕೆ ಸಾಧ್ಯ, ಏನಾದ್ರೂ ಒಳಿತು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಹ ಯಾರಲ್ಲಿ ವಿಷವಿರುತ್ತೆ ಅವರು ಕೊಟ್ಟರೆ ವಿಷವೇ. ಯಾರಲ್ಲಿ ಆಶೀರ್ವಾದ ಮಾಡಬೇಕು ಅಂದ್ರೆ ಪುಣ್ಯ ಇರ್ಬೇಕು. ಪುಣ್ಯ ಹಿಂದೆ ಎಲ್ಲರಿಗೂ ಜನಗಳಿಗೆ ಒಳ್ಳೆ ಪುಣ್ಯ ಇರೋದು, ಒಳ್ಳೆ ಆಚರಣೆ ಇರೋದು, ಒಳ್ಳೆ ನಡೆನುಡಿ ಇರೋದು, ಒಳ್ಳೆ ಗುಣ ಇರೋದು, ಒಳ್ಳೆ ಸ್ವಭಾವ ಇರೋದು, ಅವರಲ್ಲಿ ಪುಣ್ಯ ಇರ್ತಾ ಇತ್ತು. ಅದಕ್ಕೆ ಆಶೀರ್ವಾದ ಮಾಡೋರು ಹಿರಿಯವರು. ಅದಕ್ಕೋಸ್ಕರ ಆಶೀರ್ವಾದ ತಗೋತೀವಿ. ಈಗ ತಗೊಳ್ಳಿ, ಯಾರ್ದಾರು ಮದ್ವೆಲಿ ಹೋಗಿ ಒಳ್ಳೆ ದಂಪತಿಗಳಾಗಿದ್ರು, ಅವ್ರು ಒಳ್ಳೆ ಗುಣಲಕ್ಷಣಗಳಿದ್ರು, ಪುಣ್ಯ ಸಂಪಾದನೆ ಮಾಡಿದ್ರು, ಅವ್ರ ಅವ್ರ ದಾಂಪತ್ಯ ಒಡೆದು ಹೋಗುತ್ತೆ, ಡಿವೋರ್ಸ್ ಆಗುತ್ತೆ ಅವ್ರಿಗೆ. ಇಲ್ಲ ಅವರಲ್ಲೇ ಸಾಮರಸ್ಯ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ, ಒಡ್ಕುಂಟಾಗುತ್ತೆ. ಯಾಕೆ? ಎಲ್ಲರ ಆಶೀರ್ವಾದ ತಗೊಂಡಿರ್ತಾರೆ, ಅವರಲ್ಲಿರೋದೇನು ವಿಷ. ಯಾರನ್ನಾದ್ರೂ ಕೂಡ ಮನೆ ಹಾಳು ಮಾಡೋದು, ಯಾರಿಗಾದ್ರೂ ನೋವು ಕೊಡೋದು, ಯಾರಿಗಾದ್ರೂ ಬಾಧೆ ಕೊಡೋದು, ಯಾರ ಆಸ್ತಿ ಕಿತ್ಕೊಳ್ಳೋದು, ಹಣ ಕಿತ್ಕೊಳ್ಳೋದು, ಗುಣ ಕಿತ್ಕೋತಾರೆ ಇತ್ಯಾದಿ ಏನೇನೋ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಗುಣಗಳನ್ನು ಕಿತ್ಕೊಳ್ಳೋಕೆ ಸಾಧ್ಯನಾ? ಇರ್ತಾವಂಥದಕ್ಕೆ ಮಾರ್ಗ. ಇಲ್ಲಿ ಯಾವ ಆಚರಣೆಯನ್ನು ನೀವು ಮಾಡ್ತಾ ಇರ್ತೀರ ಅದು ದುಷ್ಟಶಕ್ತಿ ಆಗಿದ್ದಂತಹ ಪಕ್ಷದಲ್ಲಿ ಆ ಸಮಯಕ್ಕೆ ಅದೇ ಉತ್ಪನ್ನ ಮಾಡಿರ್ತಕ್ಕಂಥ ಸಮಸ್ಯೆಗಳಾದ್ರೆ ಶಮನಗೊಳಿಸುತ್ತೆ. ನಿಮ್ಗೆ ಗ್ರಹಗತಿಗಳ ಕಾರಣದಿಂದ ಬಂದಿರ್ತ ದೋಷಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಶಮನಗೊಳಿಸ್ಲಿಕ್ಕಾಗೋದಿಲ್ಲ, ಅದಕ್ಕೆ ಶಕ್ತಿ ಇಲ್ಲ. ನಿಮ್ಮ ಕರ್ಮಫಲಾನುಸಾರವಾಗಿ ನೀವು ರಚನೆ ಮಾಡಿಕೊಂಡ್ರೆ ಅದನ್ನು ಶಮನಗೊಳಿಸೋದಕ್ಕೆ ಶಕ್ತಿ ಇಲ್ಲ. ಆ ದುಷ್ಟಶಕ್ತಿಯೇ ಏನಾದರೂ ನಿಮ್ಮನ್ನ ಬಲಿಪಶುವನ್ನಾಗಿ ಮಾಡಲು ಮೊದಲೇ ಯೋಜನೆಯನ್ನ ಮಾಡಿ ಅಂಥ ಸಮಸ್ಯೆಗಳನ್ನು ಹುಟ್ಟಾಕಿ ನಂತರದಲ್ಲಿ ಪರಿಹಾರ ರೂಪದಲ್ಲಿ ನಿಮ್ಮ ಮನೆಯಲ್ಲಿ ಬಂದು ಕೂತ್ಕೊಳ್ಳೋದು, ನಿಮ್ಮಿಂದ ಪೂಜೆ ತಗೊಳ್ಳೋದು, ಆಹಾರ ತಗೊಳ್ಳೋದು, ನೈವೇದ್ಯ ತಗೊಳ್ಳೋದು, ಧೂಪ ದೀಪಗಳನ್ನು ತಗೊಳ್ಳೋದು, ಪೂಜೆ ಮಾಡಿಸ್ಕೊಳ್ಳೋದು ಕಾರ್ಯವನ್ನು ಮಾಡಿದ್ರೆ ಅದು ನಿಮ್ಮನ್ನು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಏಕೆಂದರೆ ಅವುಗಳು ಕೂಡ ಅವುಗಳ ಗುಂಪು, ಶಕ್ತಿ, ಆತ್ಮಗಳ ರಾಶಿಯನ್ನ ಹೆಚ್ಚಿಸಿಕೊಳ್ತಕ್ಕಂತಹ ಪೈಪೋಟಿ ನಡೀತಾ ಇದೆ, ರಾಜಕೀಯದ ಸ್ಥಾನಮಾನಕ್ಕೆ ನಡೀತಾ ಇದೆ ನೋಡಿ. ಹಾ ಅದನ್ನು ಕರೆಕ್ಟಾಗಿ ನಡೆಸಲಿಲ್ಲ ಅಂತಂದ್ರೆ ಹುಳ ಹಾಕ್ತಾರೆ, ಉಪ್ಪಟಿ ಹಾಕ್ತಾರೆ, ತಿಗಣೆ ಹಾಕ್ತಾರೆ, ಚಿಕಟ ಹಾಕ್ತಾರೆ, ಹಾ ಯಾವ್ದು ಹಲ್ಲಿ ಹಾಕ್ತಾರೆ, ಸರೀಸೃಪ ಹಾಕ್ತಾರೆ, ಗೊತ್ತೇ ಇಲ್ಲ. ಸಮಾನಾಂತರವಾಗಿ ಎಲ್ಲನ್ನು ಎರಡು ಕಣ್ಣಂತ ನೋಡ್ಕೊಳ್ದೇ ಇದ್ರೆ ಅದಕ್ಕೋಸ್ಕರ ಪೈಪೋಟಿ ನಡೀತಾ ಇರ್ತೀವಿ. ಇವುಗಳಲ್ಲೂ ಕೂಡ ಅಷ್ಟೇ, ಇವನ್ ಅಷ್ಟು ಆಗೋದಾದ್ರೂ ಚಿಂತೆ ಇಲ್ಲ, ಇರೋವರೆಗೆ ನಡೆಯಲಿ ಸಾಮ್ರಾಜ್ಯ ಅಂತ. ಹಾಗಾಗಿ ಯಾರ ಮನೆಯಲ್ಲಿ ಯಂತ್ರಗಳ ರೂಪದಲ್ಲಿ ಅಥವಾ ಮಂತ್ರಗಳ ರೂಪದಲ್ಲಿ ಇತ್ಯಾದಿ ತಂತ್ರಗಳ ರೂಪದಲ್ಲಿ, ಈಗ ತಂತ್ರ ಅಂದ್ರೆ ಏನು, ಈ ಕಾಯಿ ಮಾಡಿಸಿರ್ತೀರ, ಕಟ್ಲೆ ಅಂತ ಮಾಡಿಸಿರ್ತೀರ, ಅದು ತಂತ್ರ. ಅಂತ ರೂಪದಲ್ಲಿ ನಿಮ್ಮ ಮನೆಗಳಲ್ಲಿ ಬಂದು ಸೇರ್ಕೊಂಡಿದ್ರೆ, ಆಗ ಅದೇ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿದ್ರೆ, ಆಗ ಬೇರೆ ಆತ್ಮಗಳನ್ನ ಬಿಟ್ಟಿದ್ರೆ ಅವು ಯಾವುದೇ ಕಾರಣಕ್ಕೂ ಬಂದಂಥ ಸಂದರ್ಭ ಸುಮ್ಮನಾಗ್ತಾವೆ. ನಂತರದಲ್ಲಿ ನಿಮ್ಮ ಶಾಂತಿ ಹಾಳು ಮಾಡ್ಲಿಕ್ಕೆ, ಶಾಂತಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಿಮ್ಮ ಗುರಿ ಇರ್ತಕ್ಕಂಥದ್ದು ಏನು, ನಿಮ್ಮ ಆತ್ಮದ ಮೇಲೆ, ನಿಮ್ಮ ಆತ್ಮವನ್ನ ನಿಯಂತ್ರಣವನ್ನ ಮಾಡಲು, ತನ್ನ ಗುಂಪಿಗೆ ಸೇರಿಸ್ಕೊಳ್ಳಲು, ಜೀವಾತ್ಮದ ಹಿಡಿತ, ನಿಮ್ಮ ಜೀವಾತ್ಮದ ಮೇಲೆ ಹಿಡಿತದ ಸಾಧಿಸಲು ಅದಕ್ಕೆ ಬೇಕಾದಂತೆ ಎಲ್ಲ ಕಾರ್ಯ ಮಾಡ್ತಾವೆ. ಆರ್ಥಿಕ ಹಾನಿ, ಮಾನಸಿಕ ಸಮಸ್ಯೆಗಳು, ರೋಗ ರುಜಿನಗಳನ್ನು, ಜಗಳ ತಂದ್ಕೊಡ್ತವೆ, ಸಂಸಾರ ಹೊಡಿತ, ಮನೆ ಹೊಡಿತಕ್ಕಂಥದ್ದು, ಅಣ್ಣ ತಮ್ಮದಿರು, ಅಕ್ಕ ತಂಗಿಯರು, ಚಿಕ್ಕಪ್ಪ ದೊಡ್ಡಪ್ಪ ಯಾರು ಬಂದು ಬಳಗ ಇದ್ರೂ ಕೂಡ ಹೊಡಿತಾವೆ. ಅದು ಯಾವ ರೂಪದಲ್ಲಿ ಹೊಡಿತಾವೆ.
ನಿಮಗೆ ನೌಕರಿಯನ್ನು ಕೊಡಿಸ್ಬೇಕು. ಆಗ ಗ್ರಹಗತಿಗಳು ಕಾರ್ಯವನ್ನು ಮಾಡೋದಿಲ್ವಾ? ಮಾಡ್ತಾವೆ. ಹೊಟ್ಟೆ ಕಿಚ್ಚಲ್ ಕಾರ್ಯ ಮಾಡೋದಾದ್ರೆ ಫ್ರೀ will ನಡೀತಾ ಇರುತ್ತಲ್ಲ, ಅದು ಇದ್ರಂಗೆ. ಇದು ಫ್ರೀ will, ಇದು ಪೂ ಮುಂದಕ್ಕೆ ಭವಿಷ್ಯತ್ ಕಾಲಕ್ಕೆ ಲೆಕ್ಕಾಚಾರ ಇರ್ತಕ್ಕಂಥದ್ದು. ಪೂರ್ವ ಜನ್ಮದ್ದು ಈ ಜನ್ಮದ ಒಟ್ಟಿಗೆ ನಡಿಬಾರ್ದಂತೇನಿಲ್ಲಲ್ಲ, ನಡೀತಾ. ಆಗ ಮಕ್ಕಳಿಗೆ ಜಾಬ್ ಕೊಡಿಸೋದು, ದೂರ ತಳ್ಳೋದು, ಇಲ್ಲಿ ತಂದೆ ತಾಯಿಗಳನ್ನು ಹಿಂಸೆ ಕೊಡೋದು, ಅವರ ಜೀವಕ್ಕೆ ನೋವು ಬಾಧೆ ಕೊಡೋದು, ದೊಡ್ಡಪ್ಪ ಚಿಕ್ಕಪ್ಪದಿರನ್ನ ದೂರ ಮಾಡೋದು, ಅವ್ರು ಊರೂರು ಬಿಟ್ಟು ಹೋಗೋದು, ಆಸ್ತಿ ಪಾಸ್ತಿ ಅದು ಇದು ಅಂತ ಎಲ್ಲ ಲಿಟಿಗೇಷನ್ ಮಾಡ್ಕೊಂಡು ಎಲ್ಲರೂ ಹೋಗೋದು. ಹೀಗೆ ಅನುಕೂಲವನ್ನು ಕೊಡುವ ಮೂಲಕವೂ ಅವಕ್ಕಿಂತ ಅಮೂಲ್ಯವಾಗಿರ್ತಕ್ಕಂಥದ್ದು ಏನಿದೆ? ಆತ್ಮ, ಜೀವಾತ್ಮ. ಅದರ ಮೇಲಿನ ಹಿಡಿತ ಸಾಧಿಸಲು, ಅವುಗಳನ್ನು ತಮ್ಮ ಗುಂಪಿಗೆ ಸೇರಿಸ್ಕೊಳ್ಳಲು ಇಂಥ ಕಾರ್ಯವನ್ನು ಕೂಡ ಮಾಡ್ತೀವಿ. ಎಷ್ಟು ಪ್ರಯತ್ನವನ್ನು ಮಾಡ್ತಾವೆ ಒಬ್ಬ ಮನುಷ್ಯನಿಗೆ ಜಾಬ್ ಕೊಡಿಸ್ಬೇಕಂದ್ರೆ ಗೊತ್ತಾ ನಿಮಗೆ? ಯಾರ್ಯಾರು ಬುದ್ಧಿ ಭ್ರಮಣೆ ಮಾಡ್ತಾವೆ, ಆ ಮನುಷ್ಯನನ್ನ ಕೆಟ್ಟ ಕಾರ್ಯಗಳಿಗೆ ತೊಡಗಿಸ್ತಾವೆ, ಆ ಮನುಷ್ಯನನ್ನ ಗುಣ ಸೌಂದರ್ಯ ಇತ್ಯಾದಿ ಎಲ್ಲವನ್ನು ಕೂಡ ಹಾಳು ಮಾಡ್ತಾವೆ, ಬುದ್ಧಿ ವರ್ಚಸ್ಸನ್ನ ಹಾಳು ಮಾಡ್ತಾವೆ, ಯಾವ್ಯಾವುದು ಲೋಭಕ್ಕೆ ಒಳಪಡಿಸ್ತಾವೆ. ಅಂತಹ ಸಂದರ್ಭದಲ್ಲಿ ಆ ಥರದ್ದೆಲ್ಲ ಕಾರ್ಯ ಮಾಡಿ ನಿಮಗೆ ಕೆಲಸ ಕೊಡಿಸಿ ನಿಮ್ಮ ಆ ಮಕ್ಕಳನ್ನ ಯಾರ್ಯಾರಿರ್ತಾರೆ ಅವರನ್ನ ದೂರ ತಳ್ಳಿ, ಆಮೇಲೆ ಇವ್ರು ಯಾರು ವಯಸ್ಸಾಗಿರ್ತಾರೆ, ಇವ್ರ ಶರೀರದಲ್ಲಿ ಅಷ್ಟೊಂದು ಪ್ರಾಬಲ್ಯ ಇರೋದಿಲ್ಲ, ಅವ್ರಿಗೆ ಮಾನಸಿಕ ಸಮಸ್ಯೆ ಕೊಡೋದು, ಆರ್ಥಿಕ ಸಮಸ್ಯೆ ಕೊಡೋದು, ಅಥವಾ ಯಾವುದೋ ಒಂದು ಗಲಾಟೆ ಘರ್ಷಣೆ ಮಾಡಿಸೋದು, ಇಂಥದ್ದೆಲ್ಲ ಘಟನೆಗಳು ಎಲ್ಲರ ಜೀವನದಲ್ಲಿ ನಡೀತಾ ಇದೆ. ಅದಕ್ಕೆ ನಿಮ್ಮ ಸಮಸ್ಯೆಗಳು ನೀವೇನೇ ಮಾಡ್ಕೊಂಡು ಪೂಜೆ ಕಾರ್ಯ ಮಾಡ್ತಿದ್ರು ಪರಿಹಾರ ಆಗ್ತಾ ಇಲ್ಲ ಅದು. ಅದಕ್ಕೋಸ್ಕರ ಆಲೋಚಿಸಿ ಈ ಥರದ ಸಾತ್ವಿಕ ಪೂಜೆಗಳನ್ನೇ ಮಾಡಬೇಕು, ಭಗವಂತನ ಮೊರೆಯನ್ನೇ ಹೋಗ್ಬೇಕು. ನಿಧಾನವೇ ಆದರೂ ಕೂಡ ನೀವು ಉಳ್ಕೋತೀರ. ಈ ಥರ ದುಷ್ಟಶಕ್ತಿ ನಿವಾರಣೆ ಮಾಡ್ತವೆ ಅಂತೇಳಿ ಆ ಸಮಯಕ್ಕೆ ತಾತ್ಕಾಲಿಕ ನಿವಾರಣೆ ಅಂತ ಇದ್ರೆ ನೂರಲ್ಲಿ ಹತ್ತು ಪ್ರತಿಶತ ನಿವಾರಣೆ, ತೊಂಬತ್ತು ಪ್ರತಿಶತ ನೀವು ಇಕ್ಕಳಕ್ಕೆ ಸಿಲುಕಿದಂತೆ. ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಉದ್ಧಾರನೂ ಆಗ್ಲಿಕ್ಕೆ ಬಿಡೋದಿಲ್ಲ, ಹಾಳಾಗೋದು ಅಂದ್ರೆ ಅದು ಖಚಿತಾನೆ, ಅದಕ್ಕೂ ಟೈಮ್ ಇರುತ್ತೆ. ಅದರಲ್ಲೂ ನೋವು, ವೇದನೆ, ಸಂಕಟ, ಬಾಧೆ ಇತ್ಯಾದಿ ಎಲ್ಲವನ್ನು ಕೊಟ್ಟು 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 ನಿಮ್ಮ ಜೀವಾತ್ಮವನ್ನು ಕುಗ್ಗಿಸಿ, ಒಂದು ಕೂಗಿದ್ರೂ ಕೂಡ ನೂರು ಆತ್ಮ ಸಾವಿರ ಆತ್ಮಗಳು ಕೂಡ ಹೆದರಬೇಕು, ಅಷ್ಟು ಶಕ್ತಿಯೆಲ್ಲ ಕ್ಷೀಣಿಸ್ತಾವೆ ಆತ್ಮದಲ್ಲಿ, ಅಷ್ಟರ ಮಟ್ಟಿಗೆ ಭಯವನ್ನು ಕ್ರಿಯೇಟ್ ಮಾಡ್ತಾವೆ. ಹೀಗೆಲ್ಲ ನಡೆಯುತ್ತೆ. ಅದರಿಂದಾಗಿ ಕಣ್ಕಂಡಲ್ಲಿ ಕಣ್ಕಂಡವ್ರ ಹತ್ರ ಅದನ್ನ ತರೋದು, ಇದನ್ನ ತರೋದು, ಅದನ್ನ ಮಾಡಿಸೋದು, ಇದನ್ನ ಮಾಡಿಸೋದು, ಹಾಗೆ ಮಾಡೋದು, ಹೀಗೆ ಮಾಡೋದು ಮಾಡಬೇಡಿ. ನಿಮ್ಮ ಮನೆ ದೇವರು ಕುಲದೇವರನ್ನ ನೀವು ನಂಬಿ, ನಿಮ್ಮ ಇಷ್ಟ ದೇವರನ್ನ ನಂಬಿ. ಭಗವಂತ ಎಲ್ಲ ದೇವಾಲಯಗಳಲ್ಲೂ ಕೂಡ ಸಾಕಷ್ಟು ದೇವಾಲಯಗಳಲ್ಲಿ ಉತ್ತಮವಾದಂಥ ಪೂಜೆಗಳು ನಡೀತಾ ಇದೆ, ಅಲ್ಲೆಲ್ಲ ಉಪಸ್ಥಿತ ಇದ್ದಾರೆ. ಅಂಥ ದೇವಸ್ಥಾನಗಳಿಗೆ ಪದೇ ಪದೇ ಮೊರೆ ಹೋಗಿ ಪ್ರಾರ್ಥನೆ ಮಾಡಿ, ಉಪವಾಸ ವ್ರತ ಇತ್ಯಾದಿ ನಿಮ್ಗೆ ಶಕ್ತಿ ಇದ್ರೆ ಮಾಡಿ, ಮಂತ್ರ ಜಪ ಇತ್ಯಾದಿಯನ್ನು ಧಾರ್ಮಿಕ ಆಚರಣೆಗಳನ್ನು ಮಾಡ್ಕೊಂಡು ಮಾಡಿ, ಸಾತ್ವಿಕ ಆಚರಣೆಗಳನ್ನು. ಈ ಥರದಲ್ಲಿ ನೀವು ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೇಕೇ ವಿನಾ ಯಾವುದೇ ಕಾರಣಕ್ಕೂ ನಿಮಗೆ ಗೊತ್ತಿಲ್ಲದ ಮಾರ್ಗದ ತಂತ್ರ ಮಂತ್ರ ಯಂತ್ರ ಇದ್ರ ಪ್ರಯೋಗ ಪ್ರಯತ್ನ ಮಾಡಬೇಡಿ, ಮಾಡಬಾರ್ದು. ಇದರಿಂದ ಹಾನಿ ಇರುತ್ತೆ. ದುಷ್ಟಶಕ್ತಿಗಳ ಗುಂಪಿಗೆ ಸೇರ್ತಕ್ಕಂಥ ಎಲ್ಲ ಅವಕಾಶಗಳು ಕೂಡ ನಿಮಗಿರುತ್ತೆ. ಹಾಗಾಗಿ ಅದನ್ನು ತಪ್ಪಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಧೂಪದ ಪೌಡರ್ ಬಗ್ಗೆ ಮಾಹಿತಿ ಮುಂದೆ ಬರುತ್ತೆ.